ನಂದಿದುರ್ಗ ರಸ್ತೆಯಲ್ಲಿ ಹದ್ದಿನ ಜೀವನ್ಮರಣ ಹೋರಾಟ. ನಂದಿದುರ್ಗ ರಸ್ತೆಯಲ್ಲಿ ಇರುವ ಕುದ್ದೂಸ್ ಸಾಹೇಬ್ ದರ್ಗಾ ಸಮೀಪ ಘಟನೆ. ದರ್ಗಾದ ಪಕ್ಕದಲ್ಲಿ ಇರುವ ಮರದಲ್ಲಿ ಹದ್ದೊಂದು ಸಿಕ್ಕಿ ಹಾಕಿಕೊಂಡು ಒದ್ದಾಟ. ದಾರವೊಂದು ಹದ್ದಿನ ರೆಕ್ಕೆಗೆ ಸುತ್ತಿಕೊಂಡಿರುವ ಹಿನ್ನೆಲೆ ಜೀವನ್ಮರಣ ಹೋರಾಟ ಮಾಡುತ್ತಿರುವಂತಹ ಗಿಡುಗ. ಸುಮಾರು 25 ಅಡಿ ಎತ್ತರದಲ್ಲಿ ನೇತಾಡುತ್ತಿರುವ ಗಿಡುಗ. ಇಂದು ರಂಜಾನ್ ಹಿನ್ನೆಲೆ ನೂರಾರು ಜನ ರಸ್ತೆಯಲ್ಲಿ ಓಡಾಡ್ತಾ ಇದ್ರು, ಏನೂ ಮಾಡಲಾಗದ ಸ್ಥಿತಿಯಲ್ಲಿ ಜನ. ಸದ್ಯ ವನ್ಯಜೀವಿ ರೆಸ್ಕ್ಯೂ ತಂಡಕ್ಕೆ ಮಾಹಿತಿ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
سيدنا ونبينا وحبيبنا ومولانا محمد وبارك وسلم. صلوا عليه. نبی ہے تو اب ہم یہ دیکھنا چاہتے ہیں کہ نبی کے چاہنے والے ہیں، یہاں پر نبی کے ماننے والے ہیں، نبی کے نام پر۔ سيدنا ونبينا وحبيبنا ومولانا محمد وبارك وسلم. صلوا عليه. نبی ہے تو اب ہم یہ دیکھنا چاہتے ہیں کہ نبی کے چاہنے والے ہیں، یہاں پر نبی کے ماننے والے ہیں، نبی کے نام پر۔